ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ದತ್ತಕ ಕಾಯ್ದೆಗಳ ಕುರಿತಾಗಿ ಕಾನೂನಿನ ವಿಷಯವನ್ನು ತಿಳಿಯ ಬಯಸುತ್ತೇನೆ. ಇದರಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಂತಂದ್ರೆ ದತ್ತಕ ವಿಧಾನ ಯಾವ ರೀತಿ ನಡೀತದೆ ಅಂದರೆ, ಮೂಲತಃ ಹಿಂದೂ ದತ್ತು ಸ್ವೀಕಾರ ಮತ್ತು ನಿರ್ವಹಣಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು ಅಂತೇಳಿ ಈ ಕಾಯ್ದೆ ಒಳಗೆ ಹಿಂದೂಗಳಿಗೆ ಮಾತ್ರ ಅನ್ವಯ ಆಗಿಸುವಂತ ದತ್ತಕ ಪಡೆಯುವಂತ ಅಥವಾ ದತ್ತಕ ಕೊಡುವಂತ ಅವಕಾಶ ಇತ್ತು. ಬೇರೆ ಧರ್ಮದಲ್ಲಿ ಇರುವಂತಹ ಜನರಿಗೆ ದತ್ತಕ ಅಂದ್ರೆ ಅವರ ಧಾರ್ಮಿಕ ನಂಬಿಕೆಗಳ ಪ್ರಕಾರ ದತ್ತಕ ಪಡೆಯುವಂತ ಸಾಧ್ಯತೆಗಳು ಇರ್ತಾ ಇರಲಿಲ್ಲ. ಹೀಗಾಗಿ ಅಲ್ಲಿ ದತ್ತಕ ಆಗ್ತಾ ಇರ್ತಿರ್ಲಿಲ್ಲ. ಇದು ಹಿಂದೂಗಳಲ್ಲಿ ಮಾತ್ರ, ಅಂದ್ರೆ ಏನು ನಮ್ಮ ಪುರಾಣ ಕಾಲದಿಂದಲೂ ದತ್ತಕ ಪಡೆಯುವಂಥದ್ದು, ರಾಜ ಮಹಾರಾಜರ ಕಾಲದಲ್ಲೂ ದತ್ತಕ ಪಡೆಯುವಂಥದ್ದು, ಈ ಒಂದು ಹಿನ್ನೆಲೆ ಇರುವಂತ ಕಾರಣಕ್ಕಾಗಿ ಈ ದತ್ತಕವನ್ನು ಏನು ಹಿಂದೂಗಳಿಗೆ ಮಾತ್ರ ಈ ಕಾಯ್ದೆ ಇತ್ತು. ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಏನು juvenile justice act ಅಂತಂದ್ರೆ ಬಾಲ ನ್ಯಾಯ ಕಾಯ್ದೆ ಅಂತೇಳಿ ಬಂತು. ಅದರೊಳಗೆ ಮತ್ತೆ ಅದನ್ನ ತಿದ್ದುಪಡಿ ಮಾಡಿ ಅದಕ್ಕೆ ನಿಯಮಗಳು ಮತ್ತು ರೆಗ್ಯುಲೇಷನ್ಸ್ ಅಂತ ಮಾಡಿದ್ದಾರೆ. ಅವೆಲ್ಲ ಕುಡ್ಕೊಂಡು ಹಿಂದೂಗಳಲ್ಲದವರಿಗೂ ಸಹಿತ ದತ್ತಕವನ್ನ ಪಡೆಯುವಂಥದ್ದು ಕೊಡುವಂಥದನ್ನ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಹಿಂದೂಗಳಲ್ಲಿ ಅಂದ್ರೆ ಇಬ್ಬರು ಕೊಡುವರು ಮತ್ತು ತಗೊಳ್ಳೋರು ಇಬ್ಬರು ಹಿಂದೂಗಳಿದ್ರೆ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡಿಕೊಂಡು ದತ್ತಕ ಕೊಡುವಂಥದ್ದು ಪಡೆಯುವಂಥದ್ದು, ಮತ್ತೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ದತ್ತಕ ಪತ್ರವನ್ನ ನೋಂದಣಿ ಮಾಡೋ ಮೂಲಕ ದತ್ತಕವನ್ನ ಪಡೆಯುವುದು ಕೊಡುವುದು, ಈ ರೀತಿ ಮಾಡುವಂತ ಅವಕಾಶ ಇದೆ. ಕೆಲವೊಂದು ಸಂದರ್ಭಗಳಲ್ಲಿ ನೋಂದಾಯಿತ ದಾಖಲಾತಿ ಇಲ್ಲ, ಆದರೆ ಅವರು ತಮ್ಮ ಸಂಪ್ರದಾಯದ ಪ್ರಕಾರ ಅಥವಾ ತಮ್ಮ ತಿಳುವಳಿಕೆ ಪ್ರಕಾರ ಅಲ್ಲಿ ದತ್ತಕ ಕೊಡೋದು ತೆಗೆದು ಮಾಡಿದ್ರೆ ಅದಕ್ಕೆ ಆಧಾರ ಇಲ್ಲ, ಅಥವಾ ಅದಕ್ಕೆ ಕುರಿತಾಗಿ ವಿವಾದ ಆಗಿದ್ರೆ, ಅಥವಾ ಅದರ ಕುರಿತಾಗಿ ನ್ಯಾಯಾಲಯದಲ್ಲಿ ಘೋಷಣೆ ಪಡಿಬೇಕಂತೇಳಿ ಕೇಸ್ ಹಾಕಿದ್ರೆ ನ್ಯಾಯಾಲಯದಲ್ಲಿ ಅವರು ಅದನ್ನ ದತ್ತಕ ಮಾಡಿ ಮಾಡಿದಂತ ಪ್ರಕ್ರಿಯೆಯನ್ನ ಸಿದ್ಧ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನ್ಯಾಯಾಲಯದ ಆದೇಶದ ಮೂಲಕನೂ ದತ್ತಕ ಪಡೆಯುವಂತದ್ದು ಹಿಂದೂ ಈ ಏನು ದ ಕಾಯ್ದೆ ಇದೆ, ದತ್ತಕ ಕಾಯ್ದೆ, ಆ ಕಾಯ್ದೆ ಒಳಗೂ ಸಹಿತ ಈ ಒಂದು ನ್ಯಾಯಾಲಯದ ಆದೇಶ ಮೂಲಕ ಮತ್ತು ರಿಚುವಲ್ಸ್ ಮೂಲಕ ಅಂದ್ರೆ ಸಂಪ್ರದಾಯ ಆಚರಣೆಗಳ ಮೂಲಕ ಮತ್ತು ಈ ನೋಂದಾಯಿತ ದತ್ತಕ ಪತ್ರದ ಮೂಲಕ ದತ್ತಕ ಸ್ವೀಕಾರ ಮತ್ತು ನಿರ್ವಹಣೆ ಮಾಡುವಂತದನ್ನ ಅವಕಾಶ ಇತ್ತು. ಈ ಒಂದು ಏನು ಹಿಂದೂಗಳಿಗಿರುವಂತ ಅವಕಾಶ ಬೇರೆಯವ್ರಿಗೆ ಇದ್ರಿಕ್ಕಿಲ್ಲ. ಅದಕ್ಕಾಗಿ ಏನು ಎರಡ್ ಸಾವಿರದ ಹದಿನೈದರಲ್ಲಿ ದತ್ತು ವಿಧಾನವನ್ನ ಮಹಿಳಾ ಮತ್ತು ಅಭಿವೃದ್ಧಿ ಸಚಿವೆ ಮೇನಕಾ ಗಾಂಧಿ ಅವರು ಇದರ ಕುರಿತಾಗಿ ಒಂದಷ್ಟು ನಿಯಮಗಳನ್ನ ಜಾರಿಗೆ ತರುವಲ್ಲಿ ಪ್ರಯತ್ನ ಮಾಡಿದರು. ಮತ್ತೆ ಮಕ್ಕಳ ದತ್ತಕ ಕೊಡುದು ತೆಗೆದುಕೊಳ್ಳೋದು ಅಂತಂದ್ರೆ ಅಲ್ಲಿ ಮಕ್ಕಳ ಕಳ್ಳ ಸಾಗಾಣಿಕೆ ಮಾಡುವಂತ ಸಾಧ್ಯತೆ ಇರ್ತದೆ, ಮಕ್ಕಳನ್ನ ಜೀತಕ್ಕೆ ದುಡಿಸಿಕೊಳ್ಳುವಂತ ಸಾಧ್ಯತೆ ಇರ್ತದೆ, ಅವರನ್ನ ಅಪರಾಧಿಕ ಕೃತ್ಯಕ್ಕೆ ಬಳಸುವಂತ ಸಾಧ್ಯತೆ ಇರ್ತದೆ.
ಆ ಈ ರೀತಿ ಮಕ್ ಅಥವಾ ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಈ ತರ ಸಾಧ್ಯತೆ ಇರ್ತದೆ. ಹೀಗಾಗಿ ದತ್ತಕ ಅನ್ನೋದನ್ನು ಕಾನೂನುಬದ್ಧವಾಗಿ ಮತ್ತು ಆ ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಸರಿಯಾದ ರೀತಿಯಲ್ಲಿ ಅದು ಒಳ್ಳೆಯ ಒಂದು ಮನೆತನಕ್ಕೆ ಸೇರ್ಬೇಕು, ಅದರ ಭವಿಷ್ಯ ಉಜ್ವಲ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಏಜೆನ್ಸಿಗಳು ಕಾರ್ಯನಿರ್ವಹಿಸಬೇಕಾಗ್ತತೆ. ಆ ಏಜೆನ್ಸಿಗಳನ್ನ ನಿಯಂತ್ರಣ ಮಾಡಲಿಕ್ಕೂ ಸಹಿತ ಒಂದು ಕಾನೂನು ಬೇಕಾಗ್ತತೆ. ಹೀಗಾಗಿ ಈ ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ಕಾನೂನು ಬಂತು. ಆದ್ರೂ ಸಹಿತ ಅಲ್ಲಿ ಈ ಕಾನೂನಿನ ಪ್ರಕಾರ ಆ ಹೆಚ್ಚಿನ ಪ್ರಮಾಣದಲ್ಲಿ ದತ್ತಕಗಳನ್ನ ತೆಗೆದುಕೊಡುವುದು ಆಗ್ಲಿಲ್ಲ. ಅದಕ್ಕಾಗಿ ನಾನು ಮುಂದೆ ಮತ್ತೆ ಅದರ ವಿವರನ್ನ ಮತ್ತೆ ವಿವರವಾಗಿ ಕೊಡ್ತೀನಿ. ಸೊ ಇಲ್ಲಿ ಈ ರೀತಿ ಒಂದು ವ್ಯವಸ್ಥೆಯನ್ನ ಹುಟ್ಟು ಹಾಕಿದ್ರು ಸಹಿತ ಸಾಕಷ್ಟು ಮಕ್ಕಳು ಅನಾಥಾಶ್ರಮದಲ್ಲಿದ್ದಾವೆ, ಬೀದಿಯಲ್ಲಿದ್ದಾವೆ, ಅಥವಾ ತಂದೆ ತಾಯಿಗಳೇ ತಮಗೆ ಸಾಕಾಗಲ್ಲ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂದ್ರೆ ಸರ್ಕಾರಕ್ಕೆ ಒಪ್ಪಿಸುವಂತ ಕೆಲಸ ಮಾಡಿರ್ತಾರೆ. ಸೊ ಅಂತ ಮಕ್ಕಳು, ಸೊ ಈ ರೀತಿ ಮಕ್ಕಳನ್ನ ಆ, ನೋಡ್ಕೊಳಕ್ಕೆ ಯಾರೂ ಇರುವುದಿಲ್ಲ. ಅಂತ ಮಕ್ಕಳು ಅನೇಕ ಮಕ್ಕಳು ಅದಾವೆ. ಮಕ್ಕಳು ಇಲ್ಲ ಅಂತೇಳಿ ಕೊರಗುವಂತ ತಂದೆ ತಾಯಿಗಳು ಸಾಕಷ್ಟು ಅದಾರೆ. ಸೊ ಅಂಥವ್ರಿಗೆ ದತ್ತಕ್ಕೆ ತೆಗಿಬೇಕಂತ ಆಸೆ ಇರ್ತದೆ ಅವರಿಗೆ. ಮತ್ತೆ ಈ ಒಂದು ಮಕ್ಕಳಿಗೆ ನಡುವೆ ಸಂಪರ್ಕ ಕೊಂಡಿಯಾಗಿ ಈ ಒಂದು ಏಜೆನ್ಸಿಗಳು ಕೆಲಸ ಮಾಡ್ತವೆ. ಮತ್ತೆ ಅದಕ್ಕೆ ಸರ್ಕಾರದ ಹಲವಾರು ಇಲಾಖೆಗಳು ಅದಾವೆ, ಅದನ್ನು ಎಲ್ಲ ನಾನು ವಿವರವಾಗಿ ಹೇಳ್ತೀನಿ. ಸೊ ಈ ರೀತಿ ಎಲ್ಲ ಇದ್ರೂ ಸಹಿತ ಇಲ್ಲಿ ದತ್ತಕ ವಿಧಾನ ಜಾಸ್ತಿ ಆಗ್ಲಿಲ್ಲ, ದತ್ತಕ ಪ್ರತಿ ಪ್ರಕ್ರಿಯೆಗಳು ಜಾಸ್ತಿ ಆಗ್ಲಿಲ್ಲ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ಕುರಿತಾಗಿ ಸರ್ವೋಚ್ಚ ನ್ಯಾಯಾಲಯ ಸ್ವಲ್ಪ ಗಂಭೀರವಾಗಿ ಆ ಪ್ರಕರಣವನ್ನು ಎತ್ತಿಕೊಂಡು ಇದನ್ನ ಏನು ದತ್ತಕ ಪ್ರಕ್ರಿಯೆ ಇದೆ ಅದನ್ನ ಸುರಳಿತವಾಗಿ ಅಂದ್ರೆ ಸರಳವಾಗಿ ತ್ವರಿತವಾಗಿ ಆಗುವಂತ ವಿಧಾನ ಅಳವಡಿಸಿಕೊಳ್ಳಲಿಕ್ಕೆ ನಿರ್ದೇಶನ ಕೊಡ್ತು. ಸೊ ಆ ಮೂಲಕ ಇಲ್ಲಿ ಕಾರಾ ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ ಮತ್ತು ಕೇರಿಂಗ್ಸ್ ಅಂತ ವೆಬ್ಸೈಟ್ ಇದೆ. ಅದರ ಕುರಿತಾಗಿ ನಾನು ಈಗ ಡಿಟೇಲ್ ಆಗಿ ಹೇಳ್ತೀನಿ. ಸೊ ಈ ಮೂಲಕ ಇಲ್ಲಿ ಏನು ಈ ಜೆ ಜೆ ಆಕ್ಟ್ ಪ್ರಕಾರ, juvenile justice act ಪ್ರಕಾರ ಹೊಸದಾದ ಒಂದು ವ್ಯವಸ್ಥೆಯನ್ನ ಅಂದ್ರೆ ಆನ್ಲೈನ್ ಮೂಲಕನೇ ಎಲ್ಲ ಮಾಡುವಂತದನ್ನ ಈ ಒಂದು ದತ್ತಕ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವಂತ ಒಂದು ವ್ಯವಸ್ಥೆ ಬಂತು. ಈ ರೀತಿ ಎರಡು ವಿಧಾನ, ಒಂದು ಹಿಂದೂ ದತ್ತಕ ಕಾಯ್ದೆ ಪ್ರಕಾರ ಹಿಂದೂಗಳು ಮಾತ್ರ, ಅಂದ್ರೆ ಕೊಡೋರು ಮತ್ತು ತೆಗೆದುಕೊಳ್ಳೋರು ಇಬ್ರು ಹಿಂದೂ ಇದ್ದು ಮತ್ತು ಮಗುನು ಹಿಂದೂ ಆಗಿದ್ದು ಅಂತ ಸಂದರ್ಭದಲ್ಲಿ ಹಿಂದೂ ಕಾಯ್ದೆ ಪ್ರಕಾರ ಒಂದು ಕೋರ್ಟ್ ಆದೇಶ, ದತ್ತಕ ಪತ್ರ, ನೋಂದಾಯಿತ ಕಾಗದ ಅಥವಾ ಸಂಪ್ರದಾಯದ ಪ್ರಕಾರ ಏನು ಆಚರಣೆಗಳನ್ನ ಮಾಡಿಕೊಂಡು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ದತ್ತಕ ಪಡೆಯುವಂಥದ್ದು, ಈ ಮೂರು ಸಾಧ್ಯತೆಗಳ ಮೂಲಕ ಹಿಂದೂಗಳು ದತ್ತಕ ಪಡೆಯೋದು. ಈ ಒಂದು ಏನು ವೆಬ್ಸೈಟ್ ಹೋಗಿ ಆನ್ಲೈನ್ ಪೋರ್ಟಲ್ ಹೋಗಿ ಮಾಡುವಂಥದ್ದು ಏನು ಅವಶ್ಯ ಇಲ್ಲ, ಖಾಸಗಿಯಾಗಿರ್ತದೆ. ಯಾಕಂದ್ರೆ ಕೊಡೋರು ತೆಗೆದುಕೊಳ್ಳೋರು ಪರಸ್ಪರ ಗೊತ್ತಿರುವ ವ್ಯಕ್ತಿಗಳೇ ಮಾಡ್ಕೊಳ್ಳೋ ಕಾರಣಕ್ಕಾಗಿ ಆ ಅಲ್ಲಿ ಬೇರೆ ಮೂರನೇಯವರ ಅವಶ್ಯಕತೆ ಬರುವುದಿಲ್ಲ. ಸೊ ತ ಪರಸ್ಪರ ಮಾಡ್ಕೊಂಡಂತ ಒಂದು ಹೊಂದಾಣಿಕೆ ಅಥವಾ ಒಂದು ಆ ಕರಾರು ಅಂತಾನೂ ಹೇಳ್ಬೋದು. ಸೊ ಈ ರೀತಿ ದತ್ತಕ ವಿಧಾನ ಹಿಂದೂಗಳಲ್ಲಿ ಮಾತ್ರ ಅವಕಾಶ ಇದೆ. ಆದ್ರೆ ಬೇರೆ ಧರ್ಮೀಯರಿದ್ರೆ, ಅಂದ್ರೆ ಕೊಡೋರೊಬ್ರು ಅಥವಾ ತೆಗೆದುಕೊಳ್ಳೋರು ಅಥವಾ ಇಬ್ರು ಬೇರೆ ಧರ್ಮೀಯರಾಗಿದ್ರೆ ಅಂತ ಸಂದರ್ಭದಲ್ಲಿ ಈ juvenile justice act ಪ್ರಕಾರ, ಬಾಲ ನ್ಯಾಯ ಕಾಯ್ದೆ ಪ್ರಕಾರ ಈ ಏನು ಕಾರಾ ಮತ್ತು ಕೇರಿಂಗ್ಸ್ ಅಂತ ವೆಬ್ಸೈಟ್ ಇದೆ, ಆ ಮೂಲಕನೇ ದತ್ತಕ ಪಡೆಯುವಂತದನ್ನ ಅವಕಾಶ ಇದೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಸೊ ಈ ಕುರಿತಾಗಿ ಒಂದಷ್ಟು ವ್ಯತ್ಯಾಸ ಏನದ ಅನ್ನೋದನ್ನ ನಾನು ನಿಮ್ಗೆ ಹೇಳಿಕೊಡ್ತೀನಿ.
ಈಗ ನೋಡಿ, Hindu adoption and maintenance act ಈ ಪ್ರಕಾರ ಹೋದ್ರೆ ಇದು ಕೇವಲ ಹಿಂದೂಗಳಿಗೆ ಅನ್ವಯಿಸುವಂತದ್ದು. ಆದರೆ Juvenile Justice Care and Protection Act ಇದ್ರ ಪ್ರಕಾರ ಯಾವುದೇ ವ್ಯಕ್ತಿ ಯಾವುದೇ ಧರ್ಮಕ್ಕೆ ಸೇರಲಿ, ಜಾತಿಗೆ ಸೇರಲಿ, ಅವರು ದತ್ತಕ್ಕೆ ತೆಗೆದುಕೊಳ್ಳೋದು ಕೊಡುವುದು ಮಾಡಬಹುದು. ಮತ್ತೆ ಇಲ್ಲಿ ಹಿಂದೂಗಳಲ್ಲಿ ಹಿಂದೂ adoption ಮೇಂಟೆನೆನ್ಸ್ ಆಕ್ಟ್ ಪ್ರಕಾರ ಹೋದ್ರೆ ದತ್ತಕ್ಕೆ ಪಡಿಬೇಕಂತ ಬಯಸಿದಂತ ಪೋಷಕರು ಅವರಿಗೆ ಅದೇ ಲಿಂಗದ ಮಗು ಇರಬಾರ್ದು. ಅಂದ್ರೆ ಏನು, ಗಂಡು ಮಗು ಇದ್ರೆ ಮತ್ತೆ ಗಂಡು ಮಗುವನ್ನು ದತ್ತಕ್ಕೆ ತೆಗೆದುಕೊಳ್ಳಕ್ಕೆ ಅವಕಾಶ ಇಲ್ಲ, ಹೆಣ್ಣು ಮಗು ಇದ್ರೆ ಮತ್ತೆ ಹೆಣ್ಣು ಮಗುನ ದತ್ತಕ್ಕೆ ತಗೊಳಕ್ಕೆ ಅವಕಾಶ ಇಲ್ಲ. ಆ, ಮತ್ತೆ ಅಷ್ಟೇ ಅಲ್ಲ, ಈಗ ಒಂದು ಗಂಡು ಮಗುನ ದತ್ತಕ್ಕೆ ತೆಗೆದುಕೊಂಡ್ರೆ ಅವರಿಗೆ ಗಂಡು ಮಗುನೂ ಇರಬಾರ್ದು, ಮತ್ತೆ ಗಂಡ ಮಗನ ಮಗನೂ ಇರಬಾರ್ದು, ಮತ್ತೆ ಮರಿ ಮೊಮ್ಮಗನೂ ಇರಬಾರ್ದು. ಅದೇ ರೀತಿ ಹೆಣ್ಣು ಮಗಳನ್ನು ತೆಗೆದುಕೊಳ್ಬೇಕಂದ್ರೆ ಅವರಿಗೆ ಒಂದು ಹೆಣ್ಣು ಮಗಳು ಇರಬಾರ್ದು, ಮೊಮ್ಮಗಳು ಇರಬಾರ್ದು, ಮರಿ ಮೊಮ್ಮಗಳು ಇರಬಾರ್ದು. ಸೊ ಅಂತ ಸಂದರ್ಭದಲ್ಲಿ ಮಾತ್ರ ಅವರು ಆ ಒಂದು ಹೆಣ್ಣು ಮಗುವನ್ನು ಹಿಂದೂ ಕಾಯ್ದೆ ಪ್ರಕಾರ ತೆಗೆದುಕೊಳ್ಬೇಕು. ಅಂದ್ರೆ ಯಾವ ಮಗು ಇಲ್ಲ ಆ ಮಗುವನ್ನು ಮಾತ್ರ ಅವ್ರು ತೆಗೆದುಕೊಳ್ಳಕ್ಕೆ ಅವಕಾಶ ಇದೆ. ಆದ್ರೆ ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಪ್ರಕಾರ ಯಾವುದೇ ನಿರ್ಬಂಧ ಇಲ್ಲ. ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈಗಾಗಲೇ ಗಂಡು ಮಕ್ಕಳಿದ್ರು ಮತ್ತು ಅವರು ಗಂಡು ಮಗುವನ್ನ ದತ್ತಕ್ಕೆ ತೆಗೆದುಕೊಳ್ಳಬಹುದು, ಹೆಣ್ಣು ಮಕ್ಕಳಿದ್ರೆ ಹೆಣ್ಣು ಮಕ್ಕಳನ್ನು ದತ್ತಕ್ಕೆ ತೆಗೆದುಕೊಳ್ಳಬಹುದು. ಅಂದ್ರೆ ಅಲ್ಲಿ ಉದ್ದೇಶ ಏನಂದ್ರೆ ಆ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗೆ ಆ ಯಾವ ಒಂದು ಮಗುವಿಗೆ ರಕ್ಷಣೆ ಬೇಕಾಗಿದೆ, ಪಾಲನೆ ಪೋಷಣೆ ಬೇಕಾಗಿದೆ, ಒಂದು ಒಳ್ಳೆಯ ಭವಿಷ್ಯ ಬೇಕಾಗಿದೆ, ಅದನ್ನ ಯಾರು ಕೊಡಕ್ ಸಾಧ್ಯತೆ ಅವರಿಗೆ ಕೊಟ್ಟು ಬಿಡುವಂತದ್ದು ಒಂದು ಸರ್ಕಾರಿ ಯೋಜನೆ. ಈಗಾಗಲೇ ಹೇಳಿದಂತೆ orphan ಮತ್ತೆ ಅಬಾಂಡನ್ಡ್ ಮತ್ತು ಸರೆಂಡರ್ಡ್ ಅಂತ ಮೂರು ತರದ ಮಕ್ಕಳುಗಳು. ಅಂದ್ರೆ ಒಂದು ಅನಾಥಾಶ್ರಮದಲ್ಲಿರುವಂತ ಮಗು, ಒಂದು ತಂದೆ ತಾಯಿಗಳು ಪರಿಚಯಿಸಿದಂತ ಮಗು, ಮತ್ತು ಮೂರನೇದು ತಂದೆ ತಾಯಿಗಳೇ ಸ್ವತಃ ಈ ಸರ್ಕಾರಕ್ಕೆ ಒಪ್ಪಿಸಿದಂತ ಸರೆಂಡರ್ಡ್ ಮಾಡಿದಂತ ಶರಣಾಗತಿ ಮಾಡಿದಂತ ಮಗು. ಸೊ ಈ ರೀತಿ ಮೂರು ವಿಧದ ಮಕ್ಕಳನ್ನ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗೆ ಯಾರು ಬಯಸ್ತಾರೆ ಅವರಿಗೆ ಕೊಡುವಂತದನ್ನ ಈ ಒಂದು ವಿಧಾನದೆ. ಅಷ್ಟೇ ಅಲ್ಲ, ಇದರೊಳಗೆ ಹಿಂದೂಗಳಲ್ಲದವರು ಪರಸ್ಪರ ಸಂಬಂಧಿಕರು ಆಗಿರ್ಬೋದು, ಅಂತವರು ಆ ಒಂದು ಪೋರ್ಟಲ್ ನಲ್ಲಿ ಅರ್ಜಿ ಸಲ್ಲಿಸಿ ಆ ದತ್ತಕ ತೆಗೆದುಕೊಳ್ಳೋದು ಕೊಡೋದನ್ನ ಮಾಡ್ಬೋದು. ಮತ್ತೆ ಇದಕ್ಕೆ ಏನಿದೆ ಅಂದ್ರೆ ಈ ಹಿಂದೂ adoption ಮೇಂಟೆನೆನ್ಸ್ ಕಾಯ್ದೆ ಒಳಗೆ ಯಾವ ಮಗುವನ್ನ ದತ್ತಕ್ಕೆ ತೆಗೆದುಕೊಳ್ಬಹುದು ಅಂತಂದ್ರೆ ಹದಿನೈದು ವರ್ಷ ಮೀರಿರಬಾರ್ದು. ಹದಿನೈದು ವರ್ಷದ ಒಳಗಿನ ಮಗುವನ್ನು ಮಾತ್ರ ದತ್ತಕ್ಕೆ ತೆಗೆದುಕೊಳ್ಳೋಕೆ ಮತ್ತು ಕೊಡಕ್ಕೆ ಅವಕಾಶ ಇದೆ. ಆದ್ರೆ ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗೆ ಮಗು ಹದಿನೆಂಟು ವರ್ಷದವರೆಗೆ ಸಹಿತ ಆ ಒಂದು ಮಗುವನ್ನ ದತ್ತಕ ತೆಗೆದುಕೊಳ್ಳುವಂತ ಅವಕಾಶ ಇದೆ. ಆ ಮತ್ತೆ ಈ ಹಿಂದೂ ದತ್ತಕ ಕಾಯ್ದೆಯ ಒಳಗೆ ಈಗಾಗಲೇ ಹೇಳಿದಂತೆ ಒಂದು ನೋಂದಾಯಿತ ದತ್ತುಪತ್ರ ಅಥವಾ ಕೋರ್ಟ್ ಆದೇಶ ಅಥವಾ ಸಂಪ್ರ ಪ್ರಕಾರ ಆಚರಣೆ ಮಾಡಿದ್ರೆ, ಸೊ ಇವು ಮೂರು ಸಾಧ್ಯತೆ ಇದೆ. ಆದ್ರೆ ಕೋರ್ಟ್ ಆದೇಶ ಎಲ್ಲ ಸಂದರ್ಭಗಳಲ್ಲಿ ಬೇಕಾಗೋಲ್ಲ. ಈಗಾಗಲೇ ಅವರು ಪದ್ಧತಿ ಪ್ರಕಾರ ಅಥವಾ ನೋಂದಾಯಿತ ದತ್ತಕ ಪತ್ರ ಮಾಡಿದ್ರೆ ಅದರ ಪ್ರಕಾರ ಅದು ಕಾನೂನುಬದ್ಧನೇ ಇರ್ತದೆ. ಆದ್ರೆ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಪ್ರಕಾರ ಇಲ್ಲಿ ಸರ್ಕಾರದಿಂದ ಮಗುವನ್ನ ಕೊಡ್ಬೇಕಾದ್ರೆ ಒಂದು ಆದೇಶ ಆಗ್ತದೆ. ಏನು ಡಿ ಎಂ ಅಂತಂದ್ರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಆ ಒಂದು ಆದೇಶವನ್ನು ಮಾಡ್ತಾರೆ. ಆದೇಶದ ಮೂಲಕ ಅಲ್ಲಿ ಮಗುವನ್ನು ದತ್ತಕ್ಕೆ ಕೊಡಲಾಗ್ತದೆ. ಸೊ ಇಲ್ಲಿ ನೋಂದಾಯಿತ ದತ್ತಕ ಪತ್ರ ಬರುವುದಿಲ್ಲ, ಸಂಪ್ರದಾಯನೂ ಬರುವುದಿಲ್ಲ, ಮತ್ತೆ ಕೋರ್ಟ್ ಆದೇಶನೂ ಬರುವುದಿಲ್ಲ. ಇಲ್ಲಿ ನೇರವಾಗಿ ಜಿಲ್ಲಾಧಿಕಾರಿಗಳು ಈ ದತ್ತಕವನ್ನು ಕೊಡುವಂತಹ ಒಂದು ವ್ಯವಸ್ಥೆ ಇದರೊಳಗಿದೆ.
ಮತ್ತೆ ಇಬ್ರು ಹಿಂದೂಗಳಿದ್ದಾಗ ಹಿಂದೂ ದತ್ತಕ ಕಾಯ್ದೆ ಪ್ರಕಾರ ಅನಾಥ ಮಗು ಅಥವಾ ಪರಿತ್ಯಕ್ತ ಮಗು ಅಥವಾ ಶರಣಾಗತ ಮಗುವನ್ನ ಈ ಕಾಯ್ದೆ ಒಳಗೆ, ಹಿಂದೂ ದತ್ತಕ ಕಾಯ್ದೆ ಒಳಗೆ ತೆಗೆದುಕೊಳ್ಳಕ್ ಬರೋದಿಲ್ಲ. ಇದು ಪರಸ್ಪರ ವೈಯಕ್ತಿಕವಾದಂತ ಮಾಡಿಕೊಂಡಂತ ಒಂದು ಕರಾರು ಅಂತ ಹೇಳಿದ್ದೀನಿ. ಸೊ ಅದಕ್ಕಾಗಿ ಇಲ್ಲಿ ಈ ತರದ ಮಕ್ಕಳನ್ನ ಪಡೆಯಕ್ಕೆ ಈ ಒಂದು ಕಾಯ್ದೆ ಒಳಗೆ, ಅಂದ್ರೆ ನೀವು ಹೋಗಿ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಒಂದು ಮಗುನ ಕೊಡಿ ಅಂತೇಳಿ ತೆಗೆದುಕೊಂಡು ದತ್ತಕ ಮಾಡ್ಕೊಳಕ್ ಬರೋದಿಲ್ಲ. ಅದೇ ತರ ಎಲ್ಲಿ ಒಂದು ಬೀದಿಯಲ್ಲಿ ಮಗು ಅಲೆದಾಡ್ತಾ ಇದೆ, ಅದಕ್ಕೆ ಯಾರು ಆಶ್ರಯ ಇಲ್ಲ, ಅಂದ್ರೆ ಪರಿತ್ಯಕ್ತ ಮಗುಗಿದೆ, ಅದನ್ನ ನಿಮ್ಗ ಕನಿಕರ ಬಂದು ನೀವು ಎತ್ಕೊಂಡು ಮನೆಗೆ ಹೋಗಿ ಸಾಕ್ತೇನೆ ಅಂತಂದ್ರೆ ಆಗೋಲ್ಲ. ಈಗಾಗಲೇ ಒಂದು ಘಟನೆ ಆಗಿದೆ ಇತ್ತೀಚೆಗೆ, ಒಂದು ಸಿನಿಮಾ ನಟಿ ಆ ತರ ಒಂದು ಮಗುವನ್ನ ತೆಗೆದುಕೊಂಡಿದ್ದಕ್ಕೆ ಕಾನೂನಿನ ಪ್ರಕ್ರಿಯೆ ಒಳ ಮೇಲೆ ಆರಂಭ ಆಗಿದೆ. ಯಾಕಂದ್ರೆ ಅದು ನೀವು ಯಾವ್ದಾದ್ರು ಮಗುವಲ್ಲಿ ಸಿಕ್ಕಿದೆ ಅಂತೇಳಿ ನೀವು ತೆಗೆದುಕೊಂಡು ಸಾಕಾಕತ್ರೆ ಅದು ಅಪರಾಧ ಆಗ್ತದೆ. ಯಾಕಂತಂದ್ರೆ ಅದು ಮಕ್ಕಳ ಕಳ್ಳ ಸಾಗಾಣಿಕೆ ಕಾಯ್ದೆಯೊಳಗೆ ಅಪರಾಧ ಆಗ್ತದೆ. ಸಿನಿಮಾದಲ್ಲಿ ತೋರಿಸ್ತಾರೆ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅಲ್ಲಿ ಒಂದು ಮಗು ಕಾಣಿಸ್ತದೆ, ತಗೊಂಡು ಬಂದು ಸಾಕ್ತಾರೆ. ಸೊ ಈ ರೀತಿ ಘಟನೆಗಳು ಅಲ್ಲಿ ಸಿನಿಮಾದಲ್ಲಿ ಮಾತ್ರ ಸಾಧ್ಯ. ಆದರೆ ಕಾನೂನಿನ ಪ್ರಕಾರ ಮಗುವನ್ನ ಪಡಿಬೇಕಾದ್ರೆ ಒಂದು ಕಾನೂನಿನ ಪ್ರಕ್ರಿಯೆ ಮೂಲಕನೇ ಪಡಿಬೇಕಾಗ್ತದೆ. ಇಂಥ ಮಕ್ಕಳನ್ನ ಪಡಿಬೇಕಾದ್ರೆ ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಕೆಳಗೆ ನೀವು ಅರ್ಜಿ ಸಲ್ಲಿಸಬೇಕು. ಆ ಒಂದು ಸಂಬಂಧಿತ ಇಲಾಖೆಯಿಂದ ಅದು ಸಂಪೂರ್ಣ ಪರಿಶೀಲನೆಗೊಳಪಟ್ಟು ಯಾರು ಇದಕ್ಕೆ ಅರ್ಹರಾದಾರೆ ಈ ಮಗುವನ್ನು ಸಾಕಲಿಕ್ಕೆ ಅಂತೇಳಿ ಅವ್ರು ಕಂಡುಹಿಡಿದು ಅವರಿಗೆ ಆ ಮಗುವನ್ನ ಒಪ್ಪಿಸುವಂತ ಕೆಲಸ ಮಾಡ್ತಾರೆ. ಈ ಹಿಂದೂ ದತ್ತಕ ಕಾಯ್ದೆ ಒಳಗೆ ಇನ್ನೊಂದು ವ್ಯತ್ಯಾಸ ಏನಂತಂದ್ರೆ, ಇಲ್ಲಿ ಕೊಡೋರು ತೆಗೆದುಕೊಳ್ಳೋರು ಒಪ್ಕೊಂಡ್ರೆ ಮುಗಿದು ಹೋಯ್ತು. ಅದು ಏನು ಮೂರು ವಿಧಾನ ಇದೆ, ಆ ಪ್ರಕಾರ ದತ್ತಕ ಕೊಟ್ರೆ ತಗೊಂಡ್ರೆ ಮುಗಿದು ಹೋಯ್ತು, ಅವ್ರ ವೈಯಕ್ತಿಕ ಆಗಿರ್ತದೆ. ಸೊ ಅದನ್ನ ಸರ್ಕಾರ ಮಧ್ಯಸ್ಥಿಕೆ ವಹಿಸೋದಾಗ್ಲಿ, ಸರ್ಕಾರ ಅದನ್ನ ಪರಿವೀಕ್ಷಣೆ ಮಾಡೋದಾಗ್ಲಿ, ಪರಿಶೀಲನೆ ಮಾಡೋದಾಗ್ಲಿ ಯಾವುದೋ ಸರ್ಕಾರ ಭಾಗವಹಿಸುವುದಿಲ್ಲ. ಆದ್ರೆ ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗೆ ಸಂಪೂರ್ಣವಾಗಿ ಅದು ಸರ್ಕಾರದ ಮಗು ಅಂತ ಹೇಳಿದೆ ನಾನು. ಅಂದ್ರೆ ಆ ಒಂದು ಮಗುವನ್ನ ಪಡಿಬೇಕಂತಂದ್ರೆ ನೇರವಾಗಿ ದತ್ತಕ ಕೊಡುವುದಿಲ್ಲ. ಮೊದಲೇ ಒಂದಷ್ಟು ದಿವಸ ಪಾಲನೆ ಪೋಷಣೆಗಾಗಿ ಆ ಮಗುವನ್ನ ಅವ್ರಿಗೆ ಒಪ್ಪಿಸ್ತಾರೆ. ಅಂದ್ರೆ ಅವ್ರಿಗೆ ಅರ್ಹತೆ ಇದ್ರೆ ಅವರ ಒಂದು ಅರ್ಜಿಗಳು ಎಲ್ಲ ಅವರ ದಾಖಲಾತಿಗಳನ್ನ ಮತ್ತೆ ಅವರ ಮನೆತನದ ಇತಿಹಾಸವನ್ನೆಲ್ಲ ಅಭ್ಯಾಸ ಮಾಡಿ ಅವರ ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ಸದೃಢ ಇದಾರಂತೆ ಅಂತ ಕಂಡು ಬಂದ್ರೆ ಮಾತ್ರ ಆ ಮಗುವನ್ನ ಅವ್ರಿಗೆ ಒಪ್ಪಿಸ್ತಾರೆ. ಮತ್ತು ಆ ಮೊದಲಿಗೆ ಪಾಲನೆ ಪೋಷಣೆ ಮಾಡಕ್ಕೆ ಒಂದು ದಿವಸ ಕೊಡ್ತಾರೆ. ಅಲ್ಲಿ ಅವರು ತಾಯಿ ಅಥವಾ ತಂದೆ ಆ ಮಗುವಿನ ಜೊತೆಗೆ ಹೊಂದಾಣಿಕೆ ಆಗ್ತದೆ ಇಲ್ಲ ನೋಡ್ಕೋಬೇಕಾಗ್ತೈತೆ. ಆಮೇಲೆ ದತ್ತಕ ಕೊಡ್ತಾರೆ. ದತ್ತಕ ಕೊಟ್ಟ ನಂತರವೂ ಸಹಿತ ಆ ಮಗುವಿನ ಅವರು ಸರಿಯಾಗಿ ನೋಡ್ಕೊಳ್ತಾ ಇದ್ದಾರೋ ಇಲ್ಲೋ ಅನ್ನೋದನ್ನ ಎರಡು ವರ್ಷದವರೆಗೆ ಅವರು ನಿಗಾ ವಹಿಸ್ತಾರೆ. ಸೊ ಇದು ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗಿದೆ. ಆದ್ರೆ ಹಿಂದೂ ದತ್ತಕ ಕಾಯ್ದೆ ಒಳಗೆ ಪರಸ್ಪರ ತಮಗೆ ಗೊತ್ತಿರುವ ವ್ಯಕ್ತಿಗೆ ನಾವು ದತ್ತಕ ಕೊಡೋದ್ರಿಂದ ಅಲ್ಲಿ ಸರ್ಕಾರದ ಮಧ್ಯಸ್ಥಿಕೆ ಅಥವಾ ಏನು ಹಸ್ತಕ್ಷೇಪ ಅವಶ್ಯಕತೆ ಬರುವುದಿಲ್ಲ. ಇನ್ನು ಈಗಾಗಲೇ ಹೇಳಿದಂತೆ ಹಿಂದೂ ದತ್ತಕ ಕಾಯ್ದೆ ಒಳಗೆ ಅಕಸ್ಮಾತ್ ಒಂದು ಪ್ರಕರಣ ದತ್ತಕ ಕುರಿತಾಗಿ ನ್ಯಾಯಾಲಯದಲ್ಲಿ ಬಂದಾಗ ಮಾತ್ರ ಅಲ್ಲಿ ಕೋರ್ಟು ಏನಿದೆ ಕೆಲವೊಂದು ಏಜೆನ್ಸಿಗಳ ಒಂದು ಸಹಾಯವನ್ನು ಪಡಿಬಹುದು. ಅಂದ್ರೆ ಇಲ್ಲಿ ದತ್ತಕ ಆಗಿದೆ ಇಲ್ಲ ಅನ್ನೋದನ್ನ ಗುರುತಿಸೋಕೆ ಅಥವಾ ಆ ಮಗುವಿನ ಪಾಲನೆ ಪೋಷಣೆ ಸರಿಯಾಗಿ ನಡೀತಾ ಇದೆ ಇಲ್ಲ ಅನ್ನೋದನ್ನ ಪರಿಶೀಲಿಸಕ್ಕೆ ಏನಾದರೂ ಒಬ್ಬ ಕೋರ್ಟ್ ಕಮಿಷನ್ ಅಂತ ಅಪಾಯಿಂಟ್ಮೆಂಟ್ ಮಾಡೋದು, ಈ ತರ ಒಂದು ಕೋರ್ಟ್ ಸಂಸ್ಥೆ ಒಬ್ಬ ವ್ಯಕ್ತಿಯ ಸಹಾಯ ಪಡಿಬಹುದು. ಆದರೆ ಅದನ್ನ ಬಿಟ್ಟು ಬೇರೆ ಯಾವುದೇ ಸಂದರ್ಭದಲ್ಲಿ ಈ ಕೋರ್ಟ್ ಮಧ್ಯಸ್ಥಿಕೆ ಆಗಲಿ ಅಥವಾ ಮೂರನೇ ವ್ಯಕ್ತಿ ಮಧ್ಯಸ್ಥಿಕೆ ಇಲ್ಲಿ ಬರುವುದಿಲ್ಲ ಹಿಂದೂ ದತ್ತಕ ಕಾಯ್ದೆ ಒಳಗೆ. ಆದರೆ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಒಳಗೆ ಸಂಪೂರ್ಣವಾಗಿ ಇದು ಸರ್ಕಾರಿ ಯೋಜನೆ ಆಗಿರೋದ್ರಿಂದ ಇಲ್ಲಿ ಸರ್ಕಾರದ ಹಲವಾರು ಇಲಾಖೆಗಳು ಮತ್ತೆ ಅಧಿಕಾರಿಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾರೆ. ಸೊ ಹೀಗಾಗಿ ಇವರೆಲ್ಲ ಸಂಪೂರ್ಣವಾಗಿ ಇವರ ಒಂದು ನಿಯಂತ್ರಣದಲ್ಲಿ ಈ ಒಂದು ದತ್ತಕ ಪ್ರಕ್ರಿಯೆ ನಡೀತಿದೆ ಅನ್ನೋದು ತಿಳ್ಕೊಳ್ಬೇಕು. ಸೊ ಇದಿಷ್ಟು ಎರಡು ವಿಧವಾದಂತಹ ದತ್ತಕ ಪ್ರಕ್ರಿಯೆಗಳನ್ನು ನಾವು ಕಂಡು ಬರ್ತದೆ. ಇನ್ನು ಈಗ ನಾನು ಹಿಂದೂ ದತ್ತಕ ಕಾಯ್ದೆ ಕುರಿತಾಗಿ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಈಗಾಗಲೇ ಬಹಳಷ್ಟು ಪರಿಣಿತರು, ಕಾನೂನು ಪಂಡಿತರು ಈ ಹಿಂದೂ ದತ್ತಕ ಕಾಯ್ದೆ ಕುರಿತಾಗಿ ಸಾಕಷ್ಟು ವಿಡಿಯೋ ಮಾಡಿದ್ದಾರೆ. ಹೀಗಾಗಿ ನಾನು ಮತ್ತೆ ಅದೇ ವಿಡಿಯೋ ಮತ್ತೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಈ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಕೆಳಗೆ ದತ್ತಕವನ್ನ ಹಿಂದೂಗಳಲ್ಲದವರು ಹೇಗೆ ಪಡಿಬಹುದು ಅನ್ನೋದನ್ನ, ಅದಕ್ಕೆ ಏನು ವಿಧಾನ ಏನದೆ ಎಲ್ಲವನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಧನ್ಯವಾದಗಳು.